ಬಿಡದೆ ನೋವಿನಲ್ಲಿ ಹೇಳುತ್ತೀವಿ ನಾವು.
ನಡೆದ ಸಂಗತಿಯ ಬಿಡದೆ ನೋವಿನಲ್ಲಿ ಹೇಳುತ್ತೀವಿ ನಾವು.
ಹುಡುಗರೆಂದು ಕಡೆಗಣಿಸಿ ನೋಡದೆ ಕೇಳಬೇಕು ನೀವು.
ಹುಡುಗರೆಂದು ಕಡೆಗಣಿಸಿ ನೋಡದೆ ಕೇಳಬೇಕು ನೀವು.
ಹುಟ್ಟಿದ್ದೀವಿ, ಬೆಳೆದಿದ್ದೀವಿ ನಿಮ್ಮ ಕಣ್ಣ ಮುಂದೆ.
ಹುಟ್ಟಿದ್ದೀವಿ, ಬೆಳೆದಿದ್ದೀವಿ ನಿಮ್ಮ ಕಣ್ಣ ಮುಂದೆ.
ಓದಿದ್ದೀವಿ, ಬರೆದಿದ್ದೀವಿ ನಿಮ್ಮ ಬೆನ್ನ ಹಿಂದೆ.
ಓದಿದ್ದೀವಿ, ಬರೆದಿದ್ದೀವಿ ನಿಮ್ಮ ಬೆನ್ನ ಹಿಂದೆ.
ನಾವು ಮಾಡುವ ತಪ್ಪು ತೋರಿದರೆ ತಿದ್ದಿಕೊಳ್ಳುತ್ತೀವಿ.
ನಾವು ಮಾಡುವ ತಪ್ಪು ತೋರಿದರೆ ತಿದ್ದಿಕೊಳ್ಳುತ್ತೀವಿ.
ಮುಂದು ನಿಂತಿರುವ ಬುದ್ಧಿವಂತರಿಗೆ ಶರಣು ಹೇಳುತ್ತೀವಿ.
ನಾವು ಶರಣು ಹೇಳುತ್ತೀವಿ, ಶರಣು ಹೇಳುತ್ತೀವಿ, ನಾವು ಶರಣು ಹೇಳುತ್ತೀವಿ, ಶರಣು ಹೇಳುತ್ತೀವಿ, ನಾವು ಶರಣು ಹೇಳುತ್ತೀವಿ.
ಬನ್ನಿ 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 ಬನ್ನಿ.
ಎಲ್ಲಿಗೆ?
ಎಲ್ಲಿಗೆ? ಬನ್ನಿ ಮಾರ.
ಬನ್ನಿ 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 ಬನ್ನಿ, ಒಂದಾಗಿ ಬನ್ನಿ.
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 ಸಾಗರವಾಗಿ ಕಾಣುವ ಮನಸ್ಸಿಗೆ ಕೈಗಳನ್ನು ಜೋಡಿಸ ಬನ್ನಿ.
ಸಾಗರವಾಗಿ ಸಾಗುವ ಕನಸಿಗೆ ಮನಸ್ಸುಗಳನ್ನು ಸೇರಿಸ ಬನ್ನಿ.
ಗಾಳಿಯ ದೀಪಕ್ಕೆ ತೂಗುವ ಬೆಳಕಿಗೆ ರತ್ನವನ್ನು ನೀಗುತ್ತ ಬನ್ನಿ.
ಗಾಳಿಗೆ ತೇಯುವ ಬೆಳಕಿನ ದೀಪಕ್ಕೆ ಕೈಗಳ ಜೋಡಿಸಿ ಕಾಯುವ ಬನ್ನಿ. ಬರಡಾಗಿರುವ ಬಂಜರು ಭೂಮಿಗೆ
ಕೈಗಳ ಸೇರಿಸಿ ಕಾಯುವ ಬನ್ನಿ. ಬರಡಾಗಿರುವ ಬಂಜರು ಭೂಮಿಗೆ
ಬರಡಾಗಿರುವ ಬಂಜರು ಭೂಮಿಗೆ
ನೇಗಿಲ ನೋವನು ನೀಡುತ್ತ ಸಾಗಿ
ಸಾಗಿ
ಹಸಿರನು ನಾಳೆಗೆ ತುಂಬುವ ಬನ್ನಿ.
ಹಸಿರನು ನಾಳೆಗೆ ತುಂಬುವ ಬನ್ನಿ, ಹಸಿರನು ನಾಳೆಗೆ ತುಂಬುವ ಬನ್ನಿ, ಹಸಿರನು ನಾಳೆಗೆ ತುಂಬುವ ಬನ್ನಿ. ಬನ್ನಿ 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 ಬನ್ನಿ,
ಒಂದಾಗಿ ಬನ್ನಿ. ಬನ್ನಿ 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 ಬನ್ನಿ, ಒಂದಾಗಿ ಬನ್ನಿ. ಬನ್ನಿ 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 ಬನ್ನಿ, ಒಂದಾಗಿ ಬನ್ನಿ. ಬನ್ನಿ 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 ಬನ್ನಿ, ಒಂದಾಗಿ ಬನ್ನಿ.
ಬನ್ನಿ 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 ಬನ್ನಿ.
ಹಾಡೊಂದು ಹಾಡಿದಾಯ್ತು, ಮುಂದಕ್ಕೆ ಏನ್ ಮಾಡೋಣ?
ಏನ್ ಮಾಡೋಣ?
ಮುಂದಕ್ಕೆ ಒಂದು ಸಿನಿಮಾ ಮಾಡಿದ್ರೆ ಹೇಗೆ?
ಸಿನಿಮಾನ?
ಎಂತ ಮಾರಾಯ, ಸಿನಿಮಾ ಮಾಡುದಂದ್ರೆ ಚಿಲ್ಲರೆ ಕೆಲಸನಾ? ಕೋಟಿ ಹಣ ಬೇಡ ಮಾರಾಯ.
ಕೋಟಿ ಹಣ ಇದ್ರೆ ಸಾಕೆ, ಒಂದೊಳ್ಳೆ ಕತೆ ಬೇಕು.
ಕತೆ ಬೇಕು.
ಕತೆ ಬೇಕು.
ಹೌದು, ಒಂದು ಒಳ್ಳೆ ಕತೆ ಬೇಕು.
ಕಥೆನೇ ಬೇಕು ಅಂತ ಏನಿಲ್ಲ, ಕಥೆಲಿ ಹೀರೋ ಸ್ಪೈಡರ್ ಮ್ಯಾನ್ ತರ ಜಿಗಿದ್ರೆ ಸಾಕು.
ಸ್ಪೈಡರ್ ತರ, ಭೀಮನ್ ತರ ಬೆಟ್ಟ ಹತ್ಬೇಕು,
ಸಿಗಿದ್ರೆ ಸಾಕು.
ಬಾಹುಬಲಿ ತರ ಭಾರ ಎತ್ತಬೇಕು.
ಭಾರ ಎತ್ತಬೇಕು.
ಒಟ್ನಲ್ಲಿ ನಮ್ ಹೀರೋ ಮಾತ್ರ ಮನುಷ್ಯನಾಗಿರ್ಬಾರ್ದು ಅಷ್ಟೇ.
ಹೌದು, ಮನುಷ್ಯನಾಗಿರ್ಬಾರ್ದು.
ಮನುಷ್ಯನ್ ತರ ಇರೋ ಹೀರೋನ ಯಾರು ನೋಡ್ತಾರೆ?
ಹೌದು
ಅದು ಕೂಡ ಹೌದು. ಈಗೀಗ ಧಾರಾವಾಹಿಗಳಲ್ಲೂ ಬಿಸು ಬಿಸು ಪೆಟ್ಟು ಇದ್ರೆ ನೋಡುದು, ಕೊಲೆ ಪಿಸ್ತೂಲು ಈ ತರ ಇರೋದನ್ನೇ ನೋಡೋದಂತೀನಿ.
ಹೌದು ಹೌದು.
ಹಾಗಾದ್ರೆ ಜನರ ಸಮಸ್ಯೆ ಜನರಿಗೆ ಬೇಡ ಅಂತೀರಾ?
ಬೇಡ ಅಂತೀರಾ?
ಹೌದೇನ್ರಿ? ನಿಮ್ಗಳಿಗೆ ನಿಮ್ ಸಮಸ್ಯೆ ಅಂದ್ರೆ ಇಷ್ಟನೇ ಇಲ್ವಾ?
ಇಷ್ಟನೇ ಇಲ್ವಾ?
ಹೌದಾ?
ನಿಮ್ಮ ಬದುಕು, ಬದುಕಿನ ಸಮಸ್ಯೆ, ನಿರುದ್ಯೋಗ,
ನಿರುದ್ಯೋಗ,
ಶಿಕ್ಷಣ,
ಶಿಕ್ಷಣ
ಇವೆಲ್ಲ ನಿಮ್ಗೆ ಬೇಡ ಬೇಡವಾ?
ಇವೆಲ್ಲ ನಿಮ್ಗೆ ಬೇಡ
ಬೇಡವೇ
ಬೇಡವೇ
ಬೇಡವಾ?
ಬೇಡ.
ಬೇಡವಾ?
ಅಲ್ಲೇ ಕೇಳ್ತೀರಾ, ಇಲ್ಲಿ ಕೇಳಿ, ಅದು ನಮ್ ಜೊತೆನೆ ಬರುತ್ತೆ, ನಮ್ ಜೊತೆನೆ ಇರುತ್ತೆ. ಆ ನಮ್ ಜೊತೆನೆ ಬರುತ್ತೆ ತಾನೆ? ಹಾಗಾದ್ರೆ ನಾವು ಈ ತರನೇ ಬರಿಬೇಕು, ಈ ತರನೇ ಆಡ್ಬೇಕು, ಈ ತರನೇ ಓದ್ಬೇಕು.
ಹೌದು ಹೌದು.
ಹಾಗಾದ್ರೆ ನಮ್ಮ ಸಮಸ್ಯೆಯನ್ನೇ ಮಾಡೋಣಲೇ.
ಆ, ಮಾಡೋಣ.
ನಮ್ಮ ಸಮಸ್ಯೆಯನ್ನೇ ಮಾಡು.
ಹಾಗಾದ್ರೆ ಒಂದು ಒಳ್ಳೆ ನಾಟಕ.
ನಾಟಕ ಮಾಡೋಣ.
ಅಕ್ಕ,
ಅದೌದು, ನಾಟಕ ಮಾಡೋಕೆ ನಮ್ಗಿಂದಿಷ್ಟು ಜನ ಬೇಕಲ್ವಾ?
ಹೌದು,
ಹೌದು, ಜನ ಬೇಕು, ಜನ ಬೇಕು.
ಜನ ಬೇಕು. ಹಾಗಾದ್ರೆ ಬನ್ನಿ ಕಲಾವಿದರನ್ನು ಹುಡ್ಕೋಣ.
ಕಲಾವಿದರನ್ನು ಹುಡುಕೋಣ.
ಕಥೆಯನ್ನು ಹೇಳೋಣ, ನಿತ್ಯದ ಕಥೆಯನ್ನು ಹೇಳೋಣ, ಕಥೆಯನ್ನು ಹೇಳೋಣ, ನಿತ್ಯದ ಕಥೆಯನ್ನು ಹೇಳೋಣ, ನಿತ್ಯದ ಬದುಕಿನ ಕಥೆಯನ್ನು ಹೇಳುತ್ತಾ ಮುನ್ನಡೆ ಹಿಡಿಯೋಣ. ನಿತ್ಯದ ಬದುಕಿನ ಕಥೆಯನ್ನು ಹೇಳುತ್ತಾ ರಂಗಕ್ಕೆ ಇಳಿಯೋಣ. ಆ ಆ ಆ ಆ ಆ ಆ ಹಾಡುತ್ತಾ ಕುಣಿಯುತ್ತಾ ಪಾಡನ್ನು ಹೇಳುತ್ತಾ ವ್ಯಥೆಯನ್ನು ತಿಳಿಸೋಣ. ಹಾಡುತ್ತಾ ಕುಣಿಯುತ್ತಾ ಪಾಡನ್ನು ಹೇಳುತ್ತಾ ವ್ಯಥೆಯನ್ನು ತಿಳಿಸೋಣ.
ಕಥೆಯನ್ನು ತಿಳಿಸೋಣ.
ಕಥೆಯನ್ನು ತಿಳಿಸೋಣ.
ವ್ಯಥೆಯನ್ನು ತಿಳಿಸೋಣ.
ಹಾಡುತ್ತಾ ಕುಣಿಯುತ್ತಾ ಪಾಡನ್ನು ಹೇಳುತ್ತಾ ವ್ಯಥೆಯನ್ನು ತಿಳಿಸೋಣ.
ಹಾಡುತ್ತಾ ಕುಣಿಯುತ್ತಾ
ಪಾಡನ್ನು ಹೇಳುತ್ತಾ ವ್ಯಥೆಯನ್ನು ತಿಳಿಸೋಣ. ಜನತೆಯ ವ್ಯಥೆಯನ್ನು ತಿಳಿಸೋಣ.
ಜನತೆಯ
ವ್ಯಥೆಯನ್ನು ತಿಳಿಸೋಣ. ಆ, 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 ಆ.
ಕಲಾವಿದರನ್ನು ಹುಡುಕುತ್ತಾ ಹುಡುಕುತ್ತಾ ನಾವು ಬಂದಿದ್ದಾದರೂ ಎಲ್ಲಿ?
ಎಲ್ಲಿ?
ಇದು ತುಳುನಾಡು.
ತುಳುನಾಡು?
ಅಲ್ಲ ಮಾರಾಯ, ಇದು ದಕ್ಷಿಣ ಕನ್ನಡ.
ದಕ್ಷಿಣ ಕನ್ನಡ.
ಎಂತ ಮಾರ್ರೆ, ಇದು ಮಂಗಳೂರಲ್ವಾ?
ಅಲ್ಲ ಮಾರಾಯ, ದಕ್ಷಿಣ ಕನ್ನಡ.
ಮಂಗಳೂರು.
ದಕ್ಷಿಣ ಕನ್ನಡ.
ಮಂಗಳೂರು.
ದಕ್ಷಿಣ ಕನ್ನಡ.
ಮಂಗಳೂರು.
ದಕ್ಷಿಣ ಕನ್ನಡ.
ನಿಲ್ಸ್ರೋ, ನಿಲ್ಸಿ. ನಿಮ್ ಒಳಗೆ ಯಾಕೆ ಜಗಳ? ದಕ್ಷಿಣ ಕನ್ನಡನೋ ಮಂಗಳೂರು? ಜನರ ಹತ್ರನೇ ಕೇಳೋಣ.
ಕೇಳೋಣ ಕೇಳೋಣ.
ಅಕ್ಕ, ಯಾವರು?
ಇದು ಕುಡ್ಲ ಬ್ರೋ.
ಕುಡ್ಲ.
ಅಣ್ಣ, ಇದು ಯಾವೂರು?
ಇದು ಮೈಕಾಲಲ್ಲೇ ಬಾವಾ.
ಮೈಕಾಲ?
ಮೈಕಾಲ?
ಅಕ್ಕ, ನೀವ್ ಹೇಳಕ್ಕ, ಇದು ಯಾವ ಊರು?
ಆಚೆ ಕೊಡಿಯಾಲ.
ಕೊಡಿಯಾಲ.
ದಕ್ಷಿಣ ಕನ್ನಡ.
ಮಂಗಳೂರು.
ಕುಡ್ಲ.
ಮೈಕಾಲ.
ಕೊಡಿಯಾಲ.
ಅಯ್ಯಯ್ಯೋ.
ಯಾವ ಹೆಸರಿನಲ್ಲಿ ಕರೆದ್ರು ನಮ್ ಜನರ ಸಮಸ್ಯೆ ಮಾತ್ರ ಬದಲಾಗೋದೇ ಇಲ್ಲ.
ಹೌದೌದು.
ಬದಲಾಗೋದೇ ಇಲ್ಲ.
ಹೌದೌದು, ಅಲ್ಲಿ ನೋಡಿ, ರಸ್ತೆ ಗುಂಡಿನ ಮುಚ್ಚಿಲ್ಲವೋ ಅಲ್ಲಿ.
ಟೋಲ್ ಗೇಟ್ಗಳಂತೂ ಬಂದಾಗುವುದೇ ಇಲ್ಲ.
ಹೌದು.
ಆಸ್ಪತ್ರೆ ಸುಲಿಗೆ ಅಂತೂ ನಿಲ್ಲುವುದೇ ಇಲ್ವಲ್ಲ.
ನಿಲ್ಲೋದೇ ಇಲ್ಲ.
ಶಿಕ್ಷಣದ ವ್ಯಾಪಾರೀಕರಣಕ್ಕೆ ಕೊನೆಯೇ ಇಲ್ಲ.
ಕೊನೆ ಇಲ್ಲ.
ಉದ್ಯೋಗ ಅಂತೂ ಸಿಗೋದೇ ಇಲ್ಲ.
ಹೌದೌದು, ಸಿಗೋದೇ ಇಲ್ಲ.
ಉದ್ಯೋಗ ಅಂತೂ
ಆದ್ರೂ ಊರಂತೂ ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ.
ಹಾಗಾದ್ರೆ ಬನ್ನಿ ಸುತ್ತು ಅವರು.
ಹಾ, ಸುತ್ತುವ.
ಏತು ಪೊರ್ಲುದ ನಾಡು ನಮ್ಮ ಪೊರ್ಲು ಐಸಿರಾದಿಂಜಿನ.
ಏತು ಪೊರ್ಲುದ ನಾಡು ನಮ್ಮ ಪೊರ್ಲು ಐಸಿರಾದಿಂಜಿನ.
ಕೆಬಿಗು ಇಂಪುದ ರಾಗ ರಂಜಿತ ತುಳುವ ಪದಾನೆ ನಡೆನ್ನಾಡ.
ಕೆಬಿಗ ಇಂಪುದ
ರಾಗ ರಂಜಿತ ತುಳುವ ಪದಾನೆ ನಡೆನ್ನಾಡ.
ತುಳುವ ಪದಾಡೆನ ಡೆನ್ನಾನ, ತುಳುವ ಪದಾಡೆನ ಡೆನ್ನಾನ, ಡೆನ್ನ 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 ಡೆನ್ನಾನ, ಡೆನ್ನ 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 ಡೆನ್ನಾನ, ಡೆನ್ನ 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 ಡೆನ್ನಾನ, ಡೆನ್ನ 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 ಡೆನ್ನಾನ. ಜಾತಿ ಮತಗಳು ಸಾರ ಉಪ್ಪಡು ನೀತಿ ಒಂಜೆ ಬದುಕುನ. ಜಾತಿ ಮತಗಳು ಸಾರ ಉಪ್ಪಡು ನೀತಿ ಒಂಜೆ ಬದುಕುನ. ಓಲು ತೂಂಡಲ ತುಳುವ ಪೆಜೋಕುಲು ಒಂಜೆ ಪಂಡದು ಬದುಕುನ. ಓಲು ತೂಂಡಲ ತುಳುವ ಜೋಕುಲು ಒಂಜೆ ಪಂಡದು ಬದುಕುನ. ತುಳುವ ಪದಾಡೆನ ಡೆನ್ನಾನ, ತುಳುವ ಪದಾಡೆನ ಡೆನ್ನಾನ, ಡೆನ್ನ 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 ಡೆನ್ನಾನ.
ಆಟ, ಕೋಲ, ಕಂಬುಳ, ಅಂಕ, ಆಯನ, ಎಷ್ಟೊಂದು ಜನ! ಹಬ್ಬನೇ ಪ್ರತಿದಿನ. ಕವಿ ರತ್ನಾಕರ್ ಅವರು ಎಂಚ ಪೊರ್ಲಾಂಡಂತಿದೆ ಅಲ್ವೇ?
ಹೌದೌದು ಹೌದು.
ಹೌದೌದು, ಊರು ಅಂದ್ರೆ ನನ್ನೂರು.
ಅದೌದು, ಎಲ್ಲಿಗೋ ಹೊರಟಾಗಿದೆ, ಟೂರ್ ಗೀರು ಏನಾದ್ರು ಹೊರಟ್ರಾ?
ಟೂರು ಇಲ್ಲ ಗೀರು ಇಲ್ಲ, ಊರು ಬಿಟ್ಟು ಹೋಗ್ತಿದ್ದೀನಿ.
ಅಯ್ಯೋ, ಊರು ಬಿಡುದೆ? ಇಲ್ಲಿ ಇರುವುದನ್ನೆಲ್ಲ ಬಿಟ್ಟು ಎಲ್ಲಿಗೆ ಹೋಗ್ತೀರಾ?
ಅದೇನೋ ಗೊತ್ತಿಲ್ಲ, ಒಟ್ನಲ್ಲಿ ಊರು ಬಿಡ್ತಾ ಇದ್ದೀನಿ ಅಷ್ಟೇ.
ಅಯ್ಯ, ಇಂತಹ ಸಡಗರ ಸಂಭ್ರಮ ಮನೆಯವರನ್ನೆಲ್ಲ ಬಿಟ್ಟು ಹೋಗುದೇ? ಇಲ್ಲಿ ಎಂತ ಇಲ್ಲ ಅಂತ ಹೋಗ್ತೀರಾ?
ಇಲ್ಲಿ ಎಲ್ಲಾನು ಇದೆ, ಆದ್ರೆ ಉದ್ಯೋಗವೊಂದನ್ನು ಬಿಟ್ಟು.
ಹೌದೌದು,
ನನ್ಗಂತೂ ಈ ಊರು ಬಿಟ್ಟು ಹೋಗೋದಂದ್ರೆ ಇಷ್ಟಾನೇ ಇಲ್ಲ.
ಖಂಡಿತ.
ಆದ್ರೆ ಏನ್ ಮಾಡೋದು, ನಮ್ಮಂತ ಎಷ್ಟೋ ಯುವಜನರು ಈ ಊರನ್ನು ಬಿಟ್ಟು ಕಣ್ಣೀರಲ್ಲೇ ಹೋಗ್ತಾರೆ. ಇದು ಕೇವಲ ನನ್ನ ಪಾಡಲ್ಲ, ಈ ದೇಶದ ಯುವಜನತೆಯ ಎಷ್ಟೋ ಜನರ ಪಾಡಿದು. ಈ ನೆಲದಲ್ಲಿ ನಮ್ಗೇನೆ ಉದ್ಯೋಗ ಇಲ್ಲ ಅಂತೀನಿ,
ಹೌದೌದು.
ನಮ್ಗೇನೆ ಉದ್ಯೋಗ ಇಲ್ಲ.
ಮಹಾಜನರೇ, ಬನ್ನಿ ಬನ್ನಿ.
ಸಾಹೇಬ್ರೆ, ಯಾರು ಕೂಡ ನೋಡ್ತಾನೆ ಇಲ್ಲ.
ಹಾಗಂತೀಯ?
ಹಾ, ಏನಾದ್ರೂ ಹೊಸತ್ತು ಪ್ರಯತ್ನ ಮಾಡಿ ಅಲ್ಲ.
ಏನ್ ಮಾಡ್ಬೇಕು? ಹೌದಾ?
ಹಾ,
ಬಾಯ ಬೇಡ.
ಅದು ತುಂಬಾ ಹಳೆದಾಯ್ತು, ಏನಾದ್ರೂ ಹೊಸತ್ತು.
ಹೊಸತ್ತ?
ಹಾ,
ಯುವಜನರೇ, ಉದ್ಯೋಗ ಖಾಲಿ ಇದೆ, ಬನ್ನಿ.
ಸಾವಧಾನ ಸಾವಧಾನ, ಕುಳಿತುಕೊಳ್ಳಿ ಅಲ್ಲ. ಉದ್ಯೋಗ ಅಂದಾಗ ಎಷ್ಟು ಬೇಗ ಬರ್ತೀರಪ್ಪ, ಬಹಳ ಸಂತೋಷ. ನಿಮಗಾಗಿ ಎಲ್ರಿಗೂ ಉದ್ಯೋಗ ಇದೆ. ನಿಮ್ಮಿಂದ, ನಿಮಗಾಗಿ, ನಿಮಗೋಸ್ಕರವಾಗಿ ಒಂದು ಒಳ್ಳೆ ಕೆಲಸ ಇದೆ.
ಏನದು?
ದಿನಕ್ಕೆ ಸಾವಿರ ಸಂಬಳ,
ಸಾವಿರ ಸಂಬಳ.
ಒಟ್ಟಿಗೆ ಗುಂಡು.
ಬಿರಿಯಾನಿ ಕೂಡ ಇದೆ.
ಬಿರಿಯಾನಿ ಕೂಡ ಇದೆ.
ಈ ಕೆಲಸವನ್ನು ಖಂಡಿತ ಪ್ರೀತಿಸ್ತೀರಾ? ಏನಂತ ಕೇಳುವುದಿಲ್ವಾ?
ನಿಲ್ಲಿ ನಿಲ್ಲಿ.
ಓಟು ಕೇಳೋದು, ಜೈಕಾರ ಕೂಗೋದು.
ಯಾರಿಗ್ ಜೈಕಾರ?
ಮತ್ತೆ ಯಾರಿಗೆ? ನಮ್ಮ ದನಿಗಳಿಗೆ.
ಹೋಗ್ರಿ.
ಮಹಾಜನರೇ, ನನ್ನ ಯುವಜನರೇ, ಪ್ರಜಾಪ್ರಭುತ್ವ ಭಾರತದಲ್ಲಿ ಇದು ದೇವರ ಕೆಲಸ.
ದೇವರ ಕೆಲಸನ ಏನದು?
ಅಯ್ಯಪ್ಪ, ದೇವರ ಕೆಲಸ ಏನಂತ ಗೊತ್ತಿಲ್ವಾ? ಈಗ ತಾನೇ ಹೇಳಿದೆ, ಓಟು ಕೇಳೋದು, ಜೈಕಾರ ಕೂಗೋದು.
ಹೋಗ್ರಿ ಹೋಗ್ರಿ, ನಾವು ಕೇಳಲ್ಲ ಜೈಕಾರ. ಅಲ್ಲ, ನೀವು ಏನ್ ಮಾಡಿದೀರ ಅಂತ ನಾವು ನಿಮ್ಗೆ ಜೈಕಾರ ಕೂಗ್ಬೇಕು?
ಮಹಾಜನರೇ, ದೇಶದ ಗಡಿ ಸಮಸ್ಯೆಯನ್ನು ಸರಿ ಮಾಡ್ತೇನೆ.
ಎಲ್ಲ ಗಣಿ ಸಮಸ್ಯೆ ಸರಿ ಮಾಡ್ತಾರಪ್ಪ.
ವಿದೇಶಿ ವಸ್ತುಗಳನ್ನು ಬಹಿಷ್ಕರಿಸ್ತೇನೆ.
ವಿದೇಶಿ ವಸ್ತುಗಳನ್ನು ಕೂಡ ಬಹಿಷ್ಕರಿಸ್ತಾರೆ.
ಮೇಕ್ ಇನ್ ಇಂಡಿಯಾ ಮಾಡ್ತೀನಿ.
ಇಂಡಿಯಾವನ್ನು ಮೇಕ್ ಮಾಡ್ತಾರಪ್ಪ.
ಇಡೀ ದೇಶವನ್ನು ಸ್ವಚ್ಛಗೊಳಿಸ್ತೀನಿ. ಯುವ ಜನರಿಗೆ ಉದ್ಯೋಗ ಕೊಡಿಸ್ತೀನಿ.
ಉದ್ಯೋಗ. ಸಾವಧಾನ ಸಾವಧಾನ, ಕುಳಿತುಕೊಳ್ಳಿ ಅಲ್ಲ. ಆದೊಮ್ಮೆ ಹೇಳಿದೆ, ಎಷ್ಟು ಆತುರನಪ್ಪ ನಿಮ್ಗೆ ಕೆಲಸ ಮಾಡಿ. ಹಾ, ನಮ್ಮ ಧಣಿಗಳು ನಿಮ್ಗೆ ಕೆಲಸ ಉಂಟು ಅಂತ ಹೇಳಿದಾರಲ್ಲ,
ಖಂಡಿತ ಕೆಲಸ ಕೊಡಿಸ್ತೀನಿ.
ಬನ್ನಿ.
ಜಯವಾಗಲಿ, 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 ಜಯವಾಗಲಿ.
ಜಯವಾಗಲಿ, ಜಯವಾಗಲಿ, ಜಯವಾಗಲಿ.
ನೋಡಿ ನೋಡಿ, ಓಟು ತಗೊಂಡು ಹೋದವರು ಈಗ ಬರ್ತಾ ಇದ್ದಾರಂತೆ, ಪತ್ತೇನೇ ಇಲ್ಲ.
ಎಂ ಪಿ ಅಂತ ಗೆದ್ದಾಯ್ತು, ಮುಂದೆ ಯಾವ ಚುನಾವಣೆ?
ಮುಂದೆ ಎಂ ಎಲ್ ಎ ಒಬ್ಬ ನಮ್ಮವನೇ ನಿಂತಿದ್ದಾನೆ, ತುಂಬಾ ಕೆಲಸ ಮಾಡಿಕೊಂಡು ವಿಡಿಯೋ ಎಲ್ಲ ಬಿಡ್ತಿದ್ದಾನಪ್ಪ.
ಹೌದಾ? ಹಾ,
ಅವನಿಗೆ ನಮ್ಮ ಪರವಾಗಿ ನಾವು ಅವನಿಗೆ ಓಟು ಕೇಳ್ಬೇಕಲ್ಲ.
ಹೌದೌದು, ಕೇಳ್ಬೇಕು. ಮುಂದೆ ರಾಜ್ಯ ಸರ್ಕಾರ ನಮ್ದೇ ಬರ್ಬೇಕು.
ಖಂಡಿತನಪ್ಪ, ಹೀಗೆ ಮಾಡಿದ್ರೆ ಖಂಡಿತ ರಾಜ್ಯ ಸರ್ಕಾರ ನಮ್ದೇ ಅಂತ ಗ್ಯಾರಂಟಿ ಕೊಡ್ಬೋದು.
ಹೌದು, ಬರ್ಲೇಬೇಕು. ಮಹಾಜನರೇ, ನಿಮಗಾಗಿ ನಾನು ಏನೇನೋ ಮಾಡಿದ್ದೇನೆ.
ಹೋಗ್ರಿ ಹೋಗ್ರಿ, ನಾವು ಬರೋದಿಲ್ಲ.
ನೀವು ನನ್ನ ಮಹಾನ್ ಭಕ್ತರು.
ಹೋಗ್ರಿ, ಹೋದ ಸಲ ಕೆಲಸ ಕೊಡ್ತೀನಿ ಅಂತ ಹೇಳಿ ಇನ್ನೂ ಸಿಕ್ಕಿಲ್ಲ.
ಇನ್ನೂ ಸಿಕ್ಕಿಲ್ಲ.
ಮಂಗಳೂರಿನ ಜನರ ಉದ್ಯೋಗಕ್ಕಾಗಿ ಗಂಜಿಮಠ ಪ್ಲಾಸ್ಟಿಕ್ ಪಾರ್ಕ್
ಅದೇನು ಗಂಜಿಮಠ ಪ್ಲಾಸ್ಟಿಕ್ ಪಾರ್ಕ್ ಹೇಳಿದ್ರಲ್ಲ, ಅದೆಲ್ಲಿದೆ?
ಗಂಜಿ ಮಠ ಇದೆ, ಆದ್ರೆ ಪ್ಲಾಸ್ಟಿಕ್ ಪಾರ್ಕೆ ಕಾಣ್ತಾ ಇಲ್ವಲ್ಲ.
ಆಗುತ್ತೆ, ಬನ್ನಿ.
ಸ್ವಲ್ಪ ಬದಿಗೆ ಬನ್ನಿ ಅಪ್ಪ, ಮೇಲೆ ತಾಗ್ಬೇಡಿ ಅಲ್ಲ.
ಅದು ಗಂಜಿಮಠ, ಅಲ್ಲೇ ಪಕ್ಕದಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್.
ಅದು ಅದಾನಿ ಏರ್ಪೋರ್ಟ್ ಸರ್ಕಾರದಲ್ವಾ?
ಏ, ಸರ್ಕಾರ ಅದಾನಿದಾಗಿರ್ಬೇಕು, ಸುಮ್ಮನೆ.
ನನ್ನ ಮಾತು ಪೂರ್ತಿ ಕೇಳ್ಬೇಕಪ್ಪ. ಇಲ್ಲಿ ಬನ್ನಿ, ಇನ್ನೊಂದು ವಿಶೇಷವಾದದ್ದೊಂದಿದೆ.
ಏನದು?
ವಿಶೇಷವಾದದ?
ಅದು ಈ ಜಿಲ್ಲೆಯಲ್ಲೇ ವಿಶೇಷವಾದದ್ದು,
ಓ,
ವಿಶೇಷ ಆರ್ಥಿಕ ವಲಯ.
ಬ್ರಾಕೆಟ್ ಅಲ್ಲಿ ಎಂ ಎಸ್ ಇ ಝೆಡ್.
ಓ, ಅದಾ?
ಇದರಲ್ಲಿ ನಿಮ್ಮಂಥವರಿಗೆ ಸಾವಿರಾರು ಕೆಲಸ ಇದೆ ಅಂತೀನಿ.
ಹೌದಾ?
ಹೌದು, ನೂರಾರು ಕಂಪನಿಗಳು, ಸಾವಿರಾರು ಉದ್ಯೋಗ, ಕೈ ತುಂಬ ಸಂಬಳ.
ಕೈ ತುಂಬ ಸಂಬಳ.
ಆ, ಆಸೆ ನೋಡಿ, ಕೈ ತುಂಬಳ ಸಂಬಳ ನಿಮ್ಗೆ ಬೇಕಾ ಬೇಡವಾ?
ಹೌದು.
ಬೇಕು, ಬೇಕು.
ಆ.
ಅದಕ್ಕೆ ಹೇಳಿದ್ದು ನಿಮ್ಗೆ ಉದ್ಯೋಗ ಖಂಡಿತ.
ಈ ಈ ಸ್ವಾಮಿ ಸ್ವಲ್ಪ ಸರಿತೀರಾ?
ಆಯ್ತು ಆಯ್ತು.
ನಾನು ಆ ಕಡೆ ಬರ್ಲಾ?
ಬೇಡ ಬೇಡ ಬೇಡಲ್ಲ.
ಇರೋ ಇರೋ, ನಮ್ಮ ಮತದಾರರು ಮೇಲೆ ಬರಬೇಕು.
ಸಿ
ಬಾಬಾ ಬಾಬಾ
ಸ್ವಾಮಿ, ಓ ಅಲ್ಲಿ ನೋಡಿ,
ಎಲ್ಲಿ?
ಅದು ವಿಶೇಷ ಆರ್ಥಿಕ ವಲಯ. ಅದರ ನಡು ಮಧ್ಯದಲ್ಲಿ ಉಂಟಲ್ಲ ನನ್ನ ಫಲವತ್ತಾದ ಭೂಮಿ. ಫಲವತ್ತಾದ ಭೂಮಿ.
ಫಲವತ್ತಾದ ಭೂಮಿ ಇತ್ತು,
ಆ ಭೂಮಿಯನ್ನು ಕಿತ್ತುಕೊಳ್ಳಲು ಬಂದ್ರು. ಜೊತೆಗೆ ನನ್ನ ಮಗನಿಗೆ ಉದ್ಯೋಗ ಕೊಡ್ತೇನೆ ಅಂದ್ರು.
ಉದ್ಯೋಗ.
ಅತ್ತ ನನ್ನ ಭೂಮಿ ಇಲ್ಲ, ಇತ್ತ ನನ್ನ ಮಗನಿಗೆ ಕೆಲಸನೂ ಇಲ್ಲ.
ಕೆಲಸನೂ ಇಲ್ಲ.
ಕೆಲಸನೂ ಇಲ್ಲ.
ಹೋಗಿ ಹೋಗಿ ಹೋಗಿ,
ಸ್ವಲ್ಪ ಬದಿಗೆ ಹೋಗಪ್ಪ, ಬದಿಗೆ ಹೋಗ, ಸಾವಧಾನ.
ಅವನನ್ನು ಕಳಿಸು. ನಿಮಗೆ ಎಂ ಆರ್ ಪಿ ಎಲ್ ನಲ್ಲಿ ಉದ್ಯೋಗ ಖಾಲಿ ಇದೆ,
ಖಾಲಿ ಇದೆಯಾ?
ಹಾ, ಇದೆ, ಎಲ್ಲರಿಗೂ ಇದೆ.
ಹಾ.
ಈಗಲೇ ಹೋಗಿ ಅರ್ಜಿ ಸಲ್ಲಿಸಿ.
ಹೋಗುವ.
ಈ ಅವಕಾಶವನ್ನು ಸದುಪಯೋಗಪಡಿಸಿ.
ಆಯ್ತಾಯ್ತಾಯ್ತು, ಹೋಗುವ.
ಹೋಗಿ ಯುವಕರೇ, ಹೋಗಿ.
ಹಾ, ಹೋಗಿ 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 ಹೋಗಿ.
ಯುವಕರೇ ದೇಶದ ಬೆನ್ನೆಲುಬು.
ಎಲುಬಿಗೆ ಏನಾಯ್ತು?
ಸ್ವಲ್ಪ ಓವರ್ ಆಯ್ತು.
ಟಿವಿ ಆನ್ ಮಾಡು.
ನಮಸ್ಕಾರ, ವಾರ್ತೆಗಳು. ಈಗ ಮೊದಲಿಗೆ ಉದ್ಯೋಗ ವಾರ್ತೆ. ಮಂಗಳೂರಿನ ಎಂಆರ್ಪಿಎಲ್ನಲ್ಲಿ ಉದ್ಯೋಗಾವಕಾಶವಿದೆ. ಬರೋಬ್ಬರಿ ಇನ್ನೂರು ಹುದ್ದೆಗಳಿಗೆ ಅರ್ಜಿ ಕರೆಯಲಾಗಿದೆ. ಅರ್ಹ ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬಹುದಾಗಿದೆ.
ನೋಡಿದ್ದೀರಾ ಜನ ಜನರೇ, ಎಂ ಆರ್ ಪಿ ಎಲ್ ತುಳುನಾಡಿನಲ್ಲಿರುವ ಬಹುದೊಡ್ಡ ಪೆಟ್ರೋಕೆಮಿಕಲ್ ಕಂಪನಿ.
ಹೌದೌದು.
ಅದು ಅಲ್ಲದೆ ಇಲ್ಲಿನ ನೆಲ, ಜಲ, ಗಾಳಿ ಇವನ್ನೆಲ್ಲ ಕಲುಷಿತಗೊಳಿಸಿ ನಮ್ಮ ಈ ಮಂಗಳೂರಿನ ಜನರಿಗೆ ರೋಗ ಉಂಟು ಮಾಡುವ ಈ ಎಂ ಆರ್ ಪಿ ಎಲ್ ಕೆಲಸ ಯಾರಿಗೆ ಗೊತ್ತೇ?
ಯಾರಿಗೆ?
ತುಳುನಾಡಿನ ಈ ನೆಲ ಬಹಳ ಫಲ ಫಲವತ್ತಾಗಿದೆ. ರಾಜ್ಯದ ಇತರ ಜಿಲ್ಲೆಗಳಲ್ಲಿ ಇಲ್ಲದ ವಿಶೇಷ ಈ ತುಳುನಾಡಿಗಿದೆ. ಇಲ್ಲಿ ಜಲಮಾರ್ಗ ಇದೆ, ನೆಲಮಾರ್ಗ ಇದೆ, ರೈಲು ಮಾರ್ಗ ಇದೆ, ವಾಯು ಮಾರ್ಗ ಇದೆ. ಈ ಎಲ್ಲ ಸಾರಿಗೆಗಳು ಇದ್ರೂ, ಪ್ರಕೃತಿ ಸಮೃದ್ಧವಾಗಿದ್ರು ನಮ್ಮ ತುಳುನಾಡು ಯಾಕೆ ಹೀಗಾಗಿದೆ?
ಯಾಕೆ ಆಗಿದೆ?
ಪ್ರವಾಸೋದ್ಯಮ ಅಭಿವೃದ್ಧಿಯಾಗಬೇಕು,
ಆಗಬೇಕು.
ಪರಿಸರ ಸ್ನೇಹಿ ಕೈಗಾರಿಕೆಗಳು ನಮ್ಮದಾಗಬೇಕು,
ನಮ್ಮದಾಗಬೇಕು.
I T ವಲಯ ಕಂಪನಿಗಳು ಮಂಗಳೂರಿಗೆ ಬರಬೇಕು,
ಬರಬೇಕು, ಬರಬೇಕು. ಅಗೋ ನೋಡಿ, I T ಅವರು ಬಂದೇ ಬಿಟ್ರು.
ಬಿಟ್ರು.
ಬಂದರೋ ಬಂದರೋ I T ಬಂದರೋ, ತಂದರೋ ತಂದರೋ ಕೆಲಸ ತಂದರೋ, ಬಂದರೋ ಬಂದರೋ I T ಬಂದರೋ, ತಂದರೋ ತಂದರೋ ಕೆಲಸ ತಂದರೋ.
Breaking news, ಕೋಮುಗಲಭೆ, ಸೆಕ್ಷನ್ ಒನ್ ಫಾರ್ಟಿ ಫೋರ್ ಜಾರಿ. ಬ್ರೇಕಿಂಗ್ ನ್ಯೂಸ್, ಮಂಗಳೂರಿನಲ್ಲಿ ಅಲ್ಲಲ್ಲಿ ಚೂರಿ ಇರಿತ, ಯಾರು ಗುಂಪುಗೂಡುವಂತಿಲ್ಲ. ಬ್ರೇಕಿಂಗ್ ನ್ಯೂಸ್, ಮಂಗಳೂರಿನಲ್ಲಿ ಕಂಡಲ್ಲಿ ಗುಂಡು, ಢಾಮ್ ಢಾಮ್.
ಹಾಗಾದ್ರೆ ನಾವು ಶಿಕ್ಷಣ ಕಲಿತದ್ದು ವ್ಯರ್ಥನ?
ಹಾ, ಶಿಕ್ಷಣ ಅಂತ ಹೇಳುವಾಗ ಒಂದು ನೆನಪಾಯ್ತು ನೋಡು.
ಏನ್ ನೆನಪಾಯ್ತು?
ನಾವೊಂದು ನಾಟಕ ಮಾಡೋಣವೇ?
ನಾಟಕ, ನಾಟಕದ ಒಳಗೊಂದು ನಾಟಕ.
ಹಾ, ಮಾಡುವ ಮಾಡುವ.
ನಾಟಕದ ಒಳಗೊಂದು ನಾಟಕ.
ಈ ನಾಟಕ ಬರೀ ಮನೋರಂಜನೆಗಾಗಿ.
ಮನೋರಂಜನೆಗಾಗಿ.
ಇದರಲ್ಲಿ ಜಾತಿ, ಧರ್ಮ, ಮತ ಭೇದ ಯಾವುದೇ ಗೊಂದಲಗಳಿಲ್ಲ.
ಗೊಂದಲಗಳಿಲ್ಲ.
ಈ ನಾಟಕ ಬರೀ ರಂಜನೀಯ ನಾಟಕ.
ಹಾಗಾದ್ರೆ ನಾಟಕ ಶುರುವೇ ಮಾಡೋಣ. ಶುರು ಹಚ್ಚಿ ನೋಡೋಣ.
ನಾನು ಎರಡನೇ ಕ್ಲಾಸು ಕಲಿತದ್ದು. ನನ್ನ ಬದುಕು ಬೀಡಿ ಕಟ್ಟುತ್ತಲೇ ಮುಗಿದು ಹೋಯಿತು.
ನಾನು ಕಷ್ಟಪಟ್ಟು ಬೆವರು ಸುರಿಸಿ ಕೃಷಿ ಮಾಡಿ ನನ್ನ ಮಗನಿಗೆ ವಿದ್ಯಾಭ್ಯಾಸ ನೀಡಿದೆ. ವಿದ್ಯಾಭ್ಯಾಸ ಸಿಕ್ಕಿದ ನಂತರ ಅವನಿಗೆ ಕೆಲಸ ಖಂಡಿತ.
ಹಾ, ಖಂಡಿತ.
ನನ್ನ ಮಗಳಿಗೂ ಸರ್ಕಾರಿ ಕೆಲಸ ಖಂಡಿತವಾಗ್ಲೂ ಸಿಗುತ್ತೆ.
ನಮಗೂ ನೆಮ್ಮದಿ
ನೆಮ್ಮದಿ ಸಿಗುತ್ತೆ.
ಸಿಗುತ್ತೆ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ. ಎ ಬಿ ಸಿ ಡಿ ಅ ಆ ಇ ಈ.
A B C D ಅ ಆ ಇ ಈ.
ಅ ಆ ಇ ಈ A B C D
ಅ ಆ ಇ ಈ A B C D.
English Kanglish C B S C.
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 ಆಟ ಓಟ ನಮ್ಮಯ ಓಟ.
ಆಟ ಓಟ ನಮ್ಮಯ ಓಟ.
ಆಟ ಓಟ ನಮ್ಮಯ ಓಟ,
ಆಟ ಓಟ ನಮ್ಮಯ ಓಟ,
ನಾಳಿನ ಬಾಳಿನ ನಮ್ಮಯ ನೋಟ,
ನಾಳಿನ ಬಾಳಿನ ನಮ್ಮಯ ನೋಟ,
ನಾಳಿನ ಬಾಳಿನ ನಮ್ಮಯ ನೋಟ.
ನಾಳಿನ ಬಾಳಿನ ನಮ್ಮಯ ನೋಟ.
ಅಂಕಕ್ಕಾಗಿ ಡೊಂಕವ ಕಟ್ಟಿ,
ಅಂಕಕ್ಕಾಗಿ ಟೊಂಕವ ಕಟ್ಟಿ,
ಅಂಕಕ್ಕಾಗಿ ಡೊಂಕವ ಕಟ್ಟಿ,
ಅಂಕಕ್ಕಾಗಿ ಟೊಂಕವ ಕಟ್ಟಿ,
ಬಾಳಿನ ಓಟದಿ ದಕ್ಕಿದ್ದೇನು,
ಬಾಳಿನ ಓಟದಿ ದಕ್ಕಿದ್ದೇನು,
ಬಾಳಿನ ಓಟದಿ ದಕ್ಕಿದ್ದೇನು.
ಬಾಳಿನ ಓಟದಿ ದಕ್ಕಿದ್ದೇನು.
Good morning everybody. ಎಲ್ರು ಹೇಗಿದ್ದೀರಾ? ಚೆನ್ನಾಗೇ ಇರ್ತೀರಾ? ನಿಮ್ ದೇಶ ಹೇಗಿದೆ? ಭಾರತದಲ್ಲಿ ಶಿಕ್ಷಣಕ್ಕೊಂದು ಭದ್ರ ಭವಿಷ್ಯವಿದೆ.
ಹೌದೌದು, ಭದ್ರ ಭವಿಷ್ಯವಿದೆ.
ಭಾರತದ ಶಿಕ್ಷಣದ ಖಾಸಗೀಕರಣವನ್ನ ನಾವು ವಿನೂತನ ಮಾದರಿಯಲ್ಲಿ ರೂಪಿಸಬೇಕು.
ಹೌದೌದು.
ಅಂತಹ ಒಂದು ಕಾಂಟ್ರಾಕ್ಟ್ ನಮಗೀಗ ದೊರಕಿದೆ. ಎಜುಕೇಶನ್ ಯಾವತ್ತು ಕಾಸ್ಟ್ಲಿ ಆಗಿದ್ರೆ ತಾನೇ ಅದಕ್ಕೆ ಬೆಲೆ ಬರೋದು.
ಹೌದೌದು, ಇದ್ರೆ ತಾನೇ ಬೆಲೆ ಬರೋದು.
ಏನಂತೀರಾ?
ಹೌದು, ನಾವು ಫುಲ್ ಪ್ರಾಫಿಟ್ ಎಜುಕೇಶನ್ ಮಾತ್ರ ನೀಡುವುದು. ನೋ ಪ್ರಾಫಿಟ್ ಫ್ರೀ ಎಜುಕೇಶನ್ ನೀಡಿ ಪಡೆದು ಅನೇಕ ಮಂದಿ ನೇಣು ಬಿಗಿದು ಆತ್ಮಹತ್ಯೆ ಮಾಡಿದ್ದಾರೆ.
ಹೌದು.
ಇದೆಲ್ಲ ಜನರಿಗೆ ಅರ್ಥ ಆಗಬೇಕಾದ್ರೆ ನಾವು ಖಂಡಿತ ಮಾಡಬೇಕು.
ಹಾಗಾದರೆ ನಮ್ಮ ಕಾಲೇಜಿನಲ್ಲಿ ಸೀಟು ಗಿಟ್ಟಿಸಿಕೊಂಡರೆ ಕೆಲಸ ಖಚಿತ ಎಂಬ ಗ್ಯಾರಂಟಿ ನೀಡಬೇಕು.
ಹೌದು.
ಇದನ್ನು ನೀವೇ ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಚಾರ ಮಾಡಬೇಕು.
ಪ್ರಚಾರ ಮಾಡಬೇಕು. ಮೊದಲಾಗಿ ನಾವು ಭಾರತದ ಎಲ್ಲಾ ಜನರಿಗೂ ಕೂಡ ನಮ್ಮ ಶಿಕ್ಷಣ ಪವಿತ್ರ ಆದದ್ದು ಅಂತ ಹೇಳೋಣ. ಆಮೇಲೆ ನಮ್ಮ ಈ ಶಿಕ್ಷಣದಿಂದಾಗಿ ಎಲ್ರಿಗೂ ಉದ್ಯೋಗ ಸಿಗುತ್ತೆ ಅಂತ ಹೇಳೋಣ. ಸನಾತನ ಶಿಕ್ಷಣವೇ ಈ ದೇಶಕ್ಕೆ ಒಳ್ಳೆಯದು ಅಂತ ಹೇಳೋಣ. ಇದನ್ನೆಲ್ಲ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಹಂಚೋಣ.
ಖಂಡಿತ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಲೇಬೇಕು.
ಹಂಚೋಣ.
ಹಾಗಾದ್ರೆ ಆರಂಭವಾಗ್ಲಿ ಎ ಬಿ ಸಿ ಡಿ.
ಆರಂಭವಾಗ್ಲಿ. ಅ ಆ E E A B C D.
I E A B C D.
English English C B S C.
English English C B S C.
ಆಟ ಓಟ ನಮ್ಮಯ ಆಟ,
ಆಟ ಓಟ ನಮ್ಮಯ ಆಟ,
ನಾಳಿನ ಬಾಳಿನ ನಮ್ಮಯ ನೋಟ,
ನಾಳಿನ ಬಾಳಿನ ನಮ್ಮಯ ನೋಟ.
ಅಂಕಕ್ಕಾಗಿ ಡೊಂಕವ ಕಟ್ಟಿ,
ಅಂಕಕ್ಕಾಗಿ ಟೊಂಕವ ಕಟ್ಟಿ,
ಆಡುವ ಆಟದಿ ದಕ್ಕಿದ್ದೇನು,
ಆಡುವ ಆಟದಿ ದಕ್ಕಿದ್ದೇನು,
ಆಡುವ ಆಟದಿ ದಕ್ಕಿದ್ದೇನು.
ಆಡುವ ಆಟದಿ ದಕ್ಕಿದ್ದೇನು.
ನಿಲ್ಸಿ.
ಏನ್ ಮಾಡ್ತಾ ಇದ್ದೀರಾ?
ಅಯ್ಯೋ ಅಮ್ಮ, ಅವ್ವ, ನನ್ನನ್ನು ಕ್ಷಮಿಸಿಬಿಡಿ. ನಿತ್ಯದ ಪತ್ರಿಕೆಯನ್ನು ನೋಡಿದಾಗ ಇಂಜಿನಿಯರಿಂಗ್ ವಿದ್ಯೆ ಇಂಜಿನಿಯರಿಂಗ್ನಲ್ಲಿ ವಿದ್ಯೆಯನ್ನು ಪಡೆದು ನಾನು ನನಗೆ ಉದ್ಯೋಗ ಸಿಗುತ್ತಾ ಇಲ್ಲವಾ ಅನ್ನುವಂತಹ ಭಯ ನನ್ನಲ್ಲಿ ಕಾಡುತ್ತಿದೆ. ಸರ್ಕಾರಿ ಇಲಾಖೆಗಳಲ್ಲಿ ಹುದ್ದೆ ಭರ್ತಿಯಾಗುತ್ತಿಲ್ಲ. ಖಾಸಗಿ ಕಂಪನಿಗಳು ನೌಕರರನ್ನು ಹೊರದಬ್ಬುವುದನ್ನು ನೋಡಿದಾಗ, ಅಮ್ಮ, ನೀವು ಮಾಡಿದ ಸಾಲ, ನಾನು ಮಾಡಿದ ಸಾಲ ಹೇಗೆ ತೀರಿಸುವುದೆಂದು ನನಗೆ ದಾರಿಯೇ ತೋಚುತ್ತಿಲ್ಲ. ಅವ್ವ, ಅಮ್ಮ, ನಾನು ನಿಮ್ಮ ಜೊತೆ ಇಲ್ಲದಿದ್ದರೂ ಸದಾ ನಿಮ್ಮ ಜೊತೆ ಇರುತ್ತೇನೆ.
ನಿಲ್ಸಿ, ಏನ್ ಮಾಡ್ತಾ ಇದ್ದೀರಾ? ಆತ್ಮಹತ್ಯೆ ಒಂದೇ ಎಲ್ಲದಕ್ಕೂ ಪರಿಹಾರ ಅಲ್ಲ. ಆತ್ಮಹತ್ಯೆ ಮಾಡೋದ್ರಿಂದ ಈ ಯುವಜನತೆಯ ಸಮಸ್ಯೆ ಇನ್ನಷ್ಟು ಹೆಚ್ಚಾಗುತ್ತೆ. ಹೌದು ತಾನೇ? ಹೌದು ಹೌದು.
ಅಲ್ಲ, ನಮ್ಮ ಈ ಸಮಸ್ಯೆಗೆ ಪರಿಹಾರನೇ ಇಲ್ವಾ?
ಸಮಸ್ಯೆಗೆ ಕ- ಉಂಟು, ಆದ್ರೆ ನಮ್ಮ ನಮ್ಮ ನಾಡಿನ ಯುವಕರು ಮುಂದೆ ಬರಬೇಕು.
ಹೌದೌದು, ನಮ್ಮ ನಾಡಿನ ಯುವಕರು ಮುಂದೆ ಬರಬೇಕು. ಈ ದೇಶದ ಮತವನ್ನು ಇಟ್ಕೊಂಡು ನಮ್ಮ ಕೊಬ್ಬಿದ ರಾಜಕಾರಣಿಗಳು ಏನ್ ಮಾಡ್ತಾ ಇದ್ದಾರೆ? ಜಾತಿ, ಧರ್ಮ, ಭಾಷೆ ಹೆಸರಿನಲ್ಲಿ ನಮ್ಮ ನಡುವೆ ಸೈರನ್ ಹೊರಡಿಸ್ತಾ ಇದ್ದಾರೆ. ಅವರ ಸೈರನ್ನ ವಿರುದ್ಧವಾಗಿ ನಾವು ಯುವಜನರು ಜನತೆಯ ಸೈರನ್ ಅನ್ನು ಹೊರಡಿಸಬೇಕು. ಎಲ್ಲ ಯುವಜನರಿಗೂ ಉದ್ಯೋಗ ಕಾಯಮಾಗಬೇಕು. ಬನ್ನಿ ಯುವಜನರೇ, ನಾವು ಹೊರಡಿಸೋಣ ಜನತೆಯ ಸೈರನ್. ಇದು ನಮ್ಮ ಜನತೆಯ ಸೈರನ್, ಉದ್ಯೋಗದ ಸೈರನ್.